ಖುಷಿಯಾಗಿ ಹೋಗ್ತೀರಲ್ಲ, ಎಲ್ಲಿ ಹಾಕಲ್ಲ ನಿಮ್ಮ ತೆಗೆದು ಕೇಜಪ್ ಹಾಕ್ತೀವಿ. ಫಸ್ಟ್ ಕ್ಲೀನ್ ಮಾಡ್ತೀವಿ. ಏನ್ರಿ ಈ ಥರ ಎಲ್ಲ ಬರ್ಕೊಂಡು ಹಾಸ್ಟೆಲ್ ಯಾವ ಹಾಸ್ಟೆಲ್ ಈ ಥರ ಇಲ್ಲ ರೀ.
ರೆಡಿ ಮಾಡಿ.
ಬೋರ್ಡ್ ಸರ್, ನೀವು ಯಾವ ಮ್ಯಾನೇಜ್ ಮಾಡೋನು ಹಾಸ್ಟೆಲ್ನ ಅವ್ನು ಕರೀರಿ ಫಸ್ಟ್.
ಡಿ ಡಿಗೆ
ತಗೊಳ್ಳಿ. ಏನು ಇವರೆಲ್ಲ ಸುಮ್ಮನೆ ವಿಚಿತ್ರವಾಗೆಲ್ಲ ಅದೇನು ಅದೆಲ್ಲ ಇದೆಲ್ಲ ಈಗ ಇದೆಲ್ಲ ನೀವು ಇದು ಬೊಟ್ಟು ಗಿಟ್ಟಂಗೆ ಹಂಗೆ ಮಾಡೋದ ಪೇಂಟ್ ಥರ. ಹೋದ ವರ್ಷ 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 ಮಾಡಲ್ಲ. ನಿಮಗೆಲ್ಲ ಸೋಪ್ ಬರ್ತಾ ಇದೆಯಾ?
ಸ್ವಲ್ಪ ಬರ್ತಾ ಇದೆ. ಏ ಸುಳ್ಳು ಹೇಳ್ಬೇಡಿ
ಹೊಸದಾಗಿ ಜಾಗ ಕೊಡ್ತೀರಾ? ಹಳಬ್ರು ಕೊಡಲ್ಲ. ಹಾಂ, ಮನೆ ಎತ್ಕೊಂಡ್ಬಂದಿರ್ತಾರೆ.
ರೆಡ್ಡಿ ಅವರೇ, ನಮಸ್ತೆ. ನಿಮ್ಮ ಹಾಸ್ಟೆಲ್ ವಿಸಿಟ್ ಮಾಡಿದ್ವಿ, ಸಾವಿರ ಮಾತಾಡ.
ಏ ಹುಷಾರು ಹುಷಾರು, ಬೀಳ್ತೀಯ ಕನ್ನಡಕ್ಕೆ. ಫ್ಯಾನ್ ಇದೆ ಕಡೆ.
ಡಿ ಡಿ ತೇಜಾನಂದ ರೆಡ್ಡಿ ಅಂತ.
ಹಲೋ, ಅಲ್ಲ ಸೋಪ್ ಗಿಷ್ಟು ಬರೋವರೆಗೂ ಅವರು ಸೋಪ್ ಹಾಕೊಳ್ಳೋದು ಬೇಡ ಮಕ್ಕಳು. ನೀವು ಕೊಟ್ಬಿಟ್ಟು ಆಮೇಲೆ ತಗೊಳ್ರಿ. ನೀವು ಹೆಡ್ ಆಫ್ the institution ಈ ಥರ ನೋಡ್ಕೊಳ್ಳೋದ ನೀವು? ಅಂದರೆ ನಿಮ್ಮದು ಏನು ಜವಾಬ್ದಾರಿ ಇಲ್ಲ, ಅವ್ರು ಕೊಟ್ಟರೆ ತಗೊಳ್ದೆ ಇಲ್ಲ ಅಷ್ಟೇ ನೀವು ಕೆಲಸ ನಿಮ್ಮದು. ಆಲ್ ರೈಟ್, ನಾವು ನಿಮ್ಗೆ ನೋಟಿಸ್ ಕೊಡ್ತೀವಿ, ನೀವು ಅದನ್ನು ಹಂಗೆ ಬರೀರಿ. ನೋಟಿಸ್ ಕೊಡ್ತೀವಿ, ಹಂಗೆ ಬರೀರಿ. ಈ ಆಮೇಲೆ ಗೋಡೆಗಳ ಮೇಲೆಲ್ಲ ಈ ಸ ಮಕ್ಕಳು, ಪಿ ಯು ಸಿ ಮಕ್ಕಳು, I love you ಏನದು, I love you ಬಂಗಾರು ಚಿನ್ನು, G R I love you, ಏನ್ರಿ ಇವೆಲ್ಲ? ಫಸ್ಟ್ ಎಲ್ಲ ಪೇಂಟ್ ಹಾಕ್ಸ್ರಿ ಒಳಗಡೆ. ಆ ಥರ ಯಾರಾದ್ರೂ ಬರ್ದ ಮಕ್ಕಳಿಗೆ ತಾಚೆ ಹಾಕ್ರಿ ಫಸ್ಟು. ಇಲ್ಲಿ ಓದಕ್ ಬರೋದು, ಲವ್ ಮಾಡಕ್ ಬರ್ಬೇಕಂದ್ರೆ ಇಲ್ಲಿ ಬರಂಗಿಲ್ಲ ಹಾಸ್ಟೆಲಲ್ಲಿ ತಿನ್ಕೊಂಡು. ನಿಮ್ಮ ವಾರ್ಡನ್ ಫಸ್ಟ್ ಚೇಂಜ್ ಮಾಡ್ರಿ, ಅವ್ರಿಗೆ ಏನು ಗೊತ್ತಿಲ್ಲ ಅವ್ರಿಗೆ. ಫಸ್ಟ್ ಕ್ಲಿಯರ್ ಮಾಡಿ ಎಲ್ಲ ರೋಡು ಎಲ್ಲ ರೋಡ್ ನಮ್ಗೆ ನಾಚೆ ಆಗುತ್ತೆ. ಅದು ಹೆಣ್ಮಕ್ಳು ಹಾಸ್ಟೆಲ್ ಅಂತ ಹೇಳಕ್ ನಾಚೆ ಆಗುತ್ತೆ ರೀ. ಅದು ಬೆಂಗಳೂರಿಗೆ ಇಲ್ಲಿ ಎಪ್ಪತ್ತು ಕಿಲೋಮೀಟರ್ ಇದೆ. ಈ ಥರ ಅವತಾರ ನಾವು ಗುರು ಕಲಬುರಗಿಗೆಲ್ಲ ಅಲ್ಲಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ ರೀ. ಅಂದರೆ ನಿಮ್ಗೆಲ್ಲ ಒಂದ್ ಕಡೆ ನೆಗ್ಲೆಕ್ಟ್ ನೀವು ಅಂತ ಅರ್ಥ ಆಯ್ತು. ನಿಮ್ಮ ಮನೇಲಿ ಹಿಂಗೆ ಇರುತ್ತಾ? ನಿಮ್ಮ ಮನೆ ಎಲ್ಲಿದೆ? ನಾವು ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ, ನಿಮ್ಮ ಮನೆ ಹಿಂಗೆ ಚೆಕ್ ಮಾಡ್ತೀವಿ, ನಿಮ್ಮ ರೂಮ್ಗಳೆಲ್ಲ ನಿಮ್ಮ ಮಕ್ಕಳಲ್ಲಿ ಹಿಂಗೆ ಬರ್ಕೊಳ್ಳೋದು ನೋಡೋಣ ಅಂತ, I love you ಬಂಗಾರು ಅಂತಲ್ಲ. ಸ್ವಲ್ಪ ನಿಮಗೆ ಜವಾಬ್ದಾರಿ ಇರ್ಬೇಕ್ರಿ. ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ?
Two hundred two hundred.
Two hundred ಹೆಣ್ಮಕ್ಳಿದ್ದಾರೆ. ಅವ್ರ ಭವಿಷ್ಯ ಬಗ್ಗೆ ಈ ಥರ ನೀವು ಬೇಜವಾಬ್ದಾರಿ ಹೆಂಗ್ರಿ? ನನ್ನ ನೀವು ಬೆಳಗ್ಗೆ ಬಂದು ಕ್ಲೀನ್ ಮಾಡಬೇಕು. ನಮ್ಮ ಇವರು ಡಿ ಎಸ್ ಅಲ್ಲಿ ಇರ್ತಾರೆ. ಇದೆಲ್ಲ ಕ್ಲೀನ್ ಆಗ್ಬೇಕು ಫಸ್ಟು ನಾಳೆ.